ವಿಜಯೇಂದ್ರ vs ಯತ್ನಾಳ್ ಬಣ ಸಮರದಲ್ಲಿ ಪಕ್ಷದಲ್ಲಿ ಉಳಿಯೋರ್ಯಾರು, ಹೊರಗೆ ಹೋಗೋರ್ಯಾರು? ವಿಜಯೇಂದ್ರ ಹಾಗೂ ಯಡಿಯೂರಪ್ಪ ವಿರುದ್ಧದ ಸಿಟ್ಟಲ್ಲಿ ವರಿಷ್ಠರಿಗೆ ಸೆಡ್ ಹೊಡೆದ್ರ ಯತ್ನಾಳ್. ಈ ಬಣ ಸಮರದಲ್ಲಿ ದಿಲ್ಲಿ ವರಿಷ್ಠರು ಯಾವ ನಿರ್ಧಾರವನ್ನು ತೆಗೆದುಕೊಳ್ಳಲಿದ್ದಾರೆ? ರಾಜ್ಯ ಬಿಜೆಪಿಯಲ್ಲಿನ ವಿಜಯೇಂದ್ರ vs ಯತ್ನಾಳ್ ಕದನ ತಾರಕಕ್ಕೇರಿದೆ. ವಿಜಯೇಂದ್ರ ವಿರುದ್ಧ ಈ ಬಾರಿಯಂತೂ ಹಠಕ್ಕೆ ಬಿದ್ದವರಂತೆ ತಿರುಗಿ ನಿಂತಿರುವ ಯತ್ನಾಳ್ ಪಕ್ಷದಲ್ಲಿನ ತಮ್ಮ ಸಹವರ್ತಿ ನಾಯಕರ ದಂಡು ಕಟ್ಟಿಕೊಂಡು ವಕ್ಫ್ ವಿರುದ್ಧ ರಾಜ್ಯ ಪ್ರವಾಸ ನಡೆಸುತ್ತಿರುವುದು ಪಕ್ಷದ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವರಿಗೆ ತೀವ್ರ ಇರಿಸುಮುರುಸನ್ನ ಉಂಟು ಮಾಡಿದೆ. ಇಬ್ಬರ ನಡುವಿನ ಸಂಘರ್ಷ ತೀವ್ರವಾಗಿದ್ದು ದೆಹಲಿಗೆ ಬರುವಂತೆ ಹೈಕಮಾಂಡ್ ಸೂಚಿಸಿದ್ರು ಅದಕ್ಕೆ ಯತ್ನಾಳ್ ಮಣಿದಿಲ್ಲ, ದೆಹಲಿಗೆ ಬರೋದಿಲ್ಲ ಅಂತ ಹೇಳ್ಬಿಟ್ಟಿದ್ದಾರೆ. ಕರೆಯೋದಾದ್ರೆ ನನ್ನ ಜೊತೆಗಿರೋರನ್ನು ಕರೀಲಿ, ಆಗ ಹೋಗ್ತೀನಿ ಅಂತ ಹೈಕಮಾಂಡ್ಗೆ ಸೆಡ್ಡು ಹೊಡೆದು ನಿಂತಿದ್ದಾರೆ. ಇಬ್ಬರೂ ನಾಯಕರ ನಡುವಿನ ಬಹಿರಂಗ ಆರೋಪ ಪ್ರತ್ಯಾರೋಪಗಳು ಗಮನಕ್ಕೆ ಬರ್ತಾ ಇದ್ದಂತೆ ಈ ಕಿತ್ತಾಟ ಶಮನಕ್ಕೆ ಹೈಕಮಾಂಡ್ ಮುಂದಾಗಿದೆಯಾದರೂ ಯತ್ನಾಳ್ ಮಾತ್ರ ಯಾವುದಕ್ಕೂ ಅಂಜದೆ ನಿಂತುಬಿಟ್ಟಿದ್ದಾರೆ. ಅವರ ವಿರುದ್ಧ ಶಿಸ್ತು ಕ್ರಮ ಜರುಗಿಸೋದು ಕೂಡ ಅಷ್ಟು ಸುಲಭವಿಲ್ಲ ಅನ್ನುವ ಪರಿಸ್ಥಿತಿ ಇದೆ. ಡಿಸೆಂಬರ್ನಲ್ಲಿ ಬಿಜೆಪಿ ಕೋರ್ ಕಮಿಟಿ ಸಭೆ ನಡೆಯಲಿದ್ದು ಎಲ್ಲವನ್ನೂ ಚರ್ಚೆ ಮಾಡಿ ಹೈಕಮಾಂಡ್ ಗಮನಕ್ಕೆ ತರೋಕೆ ಪ್ಲಾನ್ ಮಾಡಲಾಗಿದೆ. ಅಲ್ಲದೆ ವಿಜಯೇಂದ್ರ ಕಡೆಯವರನ್ನ ದೂರವಿಟ್ಟು ಶಾಸಕ ಯತ್ನಾಳ್ ನಡೆಸಿರುವ ರಾಜ್ಯ ಪ್ರವಾಸದ ವಿರುದ್ಧವೂ ಬೃಹತ್ ಸಮಾವೇಶಕ್ಕೆ ಸಿದ್ಧತೆ ನಡೆದಿರುವ ಬಗ್ಗೆ ಹೇಳಲಾಗ್ತಿದೆ. ಎಂಪಿ ರೇಣುಕಾಚಾರ್ಯ ಸೇರಿದಂತೆ ವಿಜಯೇಂದ್ರ ಆಪ್ತರು ವಕ್ಫ್ ವಿರುದ್ಧದ ಯತ್ನಾಳ್ ಜಾಗೃತಿ ಅಭಿಯಾನಕ್ಕೆ ಪ್ರತಿಯಾಗಿ ದಾವಣಗೆರೆಯಲ್ಲಿ ಬೃಹತ್ ಸಮಾವೇಶಕ್ಕೆ ತಯಾರಿ ನಡೆಸಿದ್ದಾರೆ. ಇದರ ಭಾಗವಾಗಿ ರಾಜ್ಯದ ದೇವಾಲಯಗಳಿಗೆ ಭೇಟಿ ನೀಡಿ ವಿಶೇಷ ಪೂಜೆ ಸಲ್ಲಿಸಲಾಗ್ತಾ ಇದೆ. ಕೋಲಾರದ ಕುರುಡುಮಲೆ ವಿನಾಯಕ ದೇಗುಲಕ್ಕೆ ರೇಣುಕಾಚಾರ್ಯ ಟೀಂ ಭೇಟಿ ನೀಡಿ ವಿಶೇಷ ಪೂಜೆ ಸಲ್ಲಿಸಿದೆ. ಮೈಸೂರಿನ ಚಾಮುಂಡಿ ಬೆಟ್ಟಕ್ಕೂ ಭೇಟಿ ಕೊಡಲಿದ್ದಾರೆ. ಬಿಜೆಪಿಯಲ್ಲೇ ಪ್ರತ್ಯೇಕ ಹೋರಾಟ ಮಾಡ್ತಿರುವ ಯತ್ನಾಳ್ ನಡೆಗೆ ವಿಜಯೇಂದ್ರ ಬಣ ಸಿಡಿದೆದ್ದಿದ್ದು ಪಕ್ಷದಿಂದ ಯತ್ನಾಳ್ ಉಚ್ಚಾಟನೆಗೆ ಆಗ್ರಹಿಸಿದ್ದಾರೆ. ಕಳೆದ ವಿಧಾನಸಭೆ ಚುನಾವಣೆಯಲ್ಲಿನ ಬಿಜೆಪಿ ಸೋಲಿಗೂ ಯತ್ನಾಳ್ ಕಾರಣ ಅಂತ ವಾಗ್ದಾಳಿ ನಡೆಸಲಾಗ್ತಿದೆ. ಅದಕ್ಕೂ ಯತ್ನಾಳ್ ಉತ್ತರ ಕೊಡದೆ ಬಿಟ್ಟಿಲ್ಲ. ವಿಜಯೇಂದ್ರ ತಂಡ ಸಮಾವೇಶ ಮಾಡೋದರ ಬಗ್ಗೆ ಪ್ರತಿಕ್ರಿಯಿಸಿರುವ ಅವರು, ಏನ್ ಬೇಕಾದ್ರೂ ಮಾಡ್ಲಿ, ನಾವು ರ್ಯಾಲಿ ಮಾಡ್ತೇವೆ ಅಂತ ತಿರುಗೇಟನ್ನ ಕೊಟ್ಟಿದ್ದಾರೆ. ಪಕ್ಷಕ್ಕೆ ಒಳ್ಳೇದಾಗಬೇಕು ಅಂತ ಹೋರಾಟ ಮಾಡ್ತಿದ್ದೀನಿ, ಕ್ರಮ ತೆಗೆದುಕೊಳ್ತೀವಿ ಅಂದ್ರೆ ಕ್ರಮ ಕೈಗೊಳ್ಳಲಿ, ಅವರಿಗೆ ಅಧಿಕಾರ ಇದೆ ಅಂತ ಹೈಕಮಾಂಡ್ಗೂ ಎದುರೇಟು ಕೊಟ್ಟಿದ್ದಾರೆ. ನಮ್ಮ ಇಡೀ ಗುಂಪನ್ನೇ ಕರೆದ್ರೆ ಮಾತ್ರ ದೆಹಲಿಗೆ ಹೋಗ್ತೀನಿ, ಕೇವಲ ನನ್ನನ್ನು ಮಾತ್ರ ಕರೆದು ಒಳಗ್ ಕೂರಿಸಿ ನನಗೆ ಆಸೆ ಹುಟ್ಟಿಸಿದ್ರೆ ನಾನು ಕೇಳೋದಿಲ್ಲ, ನನಗೆ ಬಿಜೆಪಿ ರಾಜ್ಯಾಧ್ಯಕ್ಷ ಆಗುವ ಅಥವಾ ಸಿಎಂ ಆಗುವ ಹುಚ್ಚಿಲ್ಲ ಅಂತ ಹೇಳಿದ್ದಾರೆ. ಜೊತೆಗೆ ವಿಜಯೇಂದ್ರ ಮತ್ತು ಯಡಿಯೂರಪ್ಪ ವಿರುದ್ಧ ಆರೋಪವನ್ನು ಯತ್ನಾಳ್ ಮುಂದುವರಿಸಿದ್ದಾರೆ. ಯತ್ನಾಳ್ ಅವರನ್ನ ಹೆದರಿಸಿ ಬೆದರಿಸಿ ಮಣಿಸೋಕೆ ಸಾಧ್ಯವಿಲ್ಲ ಅನ್ನೋದು ಹೈಕಮಾಂಡ್ಗೆ ಗೊತ್ತಿಲ್ಲದೆ ಇರೋದೇನೂ ಅಲ್ಲ. ಈಗಾಗಲೇ ರಾಜ್ಯ ನಾಯಕರ ಮಾತು ಕೇಳಿಕೊಂಡು ರಾಜ್ಯದಲ್ಲಿ 3ಕ್ಕೆ 3 ಕ್ಷೇತ್ರಗಳ ಉಪಚುನಾವಣೆ ಸೋತಿರುವುದನ್ನು ಅದು ಮರೆಯಲಾರದು. ಶಿಸ್ತು ಕ್ರಮಕ್ಕೆ ಬಗ್ಗದ, ಆಮಿಷಗಳಿಗೂ ಸದ್ಯಕ್ಕಂತೂ ಬಲಿಯಾಗದ ಯತ್ನಾಳ್ ಹೈಕಮಾಂಡ್ ಪಾಲಿಗೆ ಬಿಸಿ ತುಪ್ಪವಾಗಿದ್ದಾರೆ. ಅವರನ್ನ ಸಮಾಧಾನಿಸೋದು ಹೇಗೆ ಅನ್ನೋ ದೊಡ್ಡ ಪ್ರಶ್ನೆ ಬಿಜೆಪಿ ಹೈಕಮಾಂಡ್ ಎದುರಿದೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.